ನೋಡಿ, ಒಂದು ಪಂಚಾಂಗವನ್ನು ಎಷ್ಟು ನಂಬುತ್ತಾರೆ ಅಂತಂತಂದರೆ ನಾಲ್ಕು ನಾಲ್ಕು ಡಿಗ್ರಿ ತೊಗೊಂಡಿರೋರಿದ್ದಾರೆ, ಐದು ಡಿಗ್ರಿ ತೊಗೊಂಡಿರೋರಿದ್ದಾರೆ, ಅವ್ರು ನಂಬ್ತಾರೆ. ಕೆಲವು ಸೈನ್ಸಿಸ್ಟ್ಗಳು ಎಂತಹ ಅಪಾಯ ಅಂತಂದರೆ ಕೆಲವು ಸೈನ್ಸಿಸ್ಟ್ಗಳು ಕೂಡ ನಂಬ್ತಾರೆ. ಕೆಲವರು ಎಂತಹ ಅಪಾಯದ ಸೂಚನೆ ಅಂತಂದರೆ ಎಷ್ಟೋ ಜನ ಇಂಟ್ರ್ಯೂಗೆ ಇಂಟ್ರ್ಯೂ ಹೋಗಿರಲ್ಲ. ಯಾಕೆ ಅಂತಂದರೆ ಆ ಇಂಟ್ರ್ಯೂ ಡೇಟು ಸರಿ ಇರಲ್ವಂತೆ, ಆ ಇಂಟ್ರ್ಯೂ ಕರೆದಿರ್ತಕ್ಕಂಥ ಟೈಮಿಂಗ್ಸು ಸರಿ ಇರಲ್ವಂತೆ. ಆದ್ದರಿಂದ ಅಂಥ ಕೆಲಸನೇ ಬೇಡ ನಮಗೆ. ಅವರು ಏನೂ ನೋಡ್ದಲೇ, ಅವರು ಅವಿದ್ಯಾವಂತರು, ಸರಿಯಾದ ಸಮಯವನ್ನು ಫಿಕ್ಸ್ ಮಾಡ್ದಲೇ ಅವರು ರಾವು ಕಾಲದಲ್ಲಿ ನಮ್ಗೆ ಇಂಟ್ರ್ಯೂ ಕರೆದಿದ್ದಾರೆ. ಆದ್ದರಿಂದ ಅವರು ಅಜ್ಞಾನಿಗಳು, ಇವ್ಯಾವ ಅವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ, ಯಾವ ಟೈಮಲ್ಲಿ ಇಂಟ್ರ್ಯೂ ಕರಿಬೇಕು ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ, ರಾವು ಕಾಲದಲ್ಲಿ ಇಂಟ್ರ್ಯೂ ಕರೆದಿದ್ದಾರೆ ಅಂತ ತಿಳ್ಕೊಂಡು ಕೆಲವರು ಇಂಟರ್ವ್ಯೂಗಳಿಗೆ ಅಟೆಂಡ್ ಆಗೋದಿಲ್ಲ. ಇನ್ನು ಕೆಲವರು ಎಕ್ಸಾಮಿನೇಷನ್ಗೆ ಹೋಗ್ಬೇಕಾದ್ರೆ, ಅಯ್ಯೋ ಸೋಮವಾರದ ದಿನ ನಾನು ಒಂಬತ್ತು ಗಂಟೆ ಮೇಲೆ ಆಚೆ ಹೋಗ್ಬೇಕು ಅಂತ ಹೇಳಿದ್ದಾರೆ, ಒಂಬತ್ತು ಗಂಟೆವರೆಗೂ ರಾವು ಕಾಲ ಇದೆಯಂತೆ ಅಂತ ಹೇಳ್ಕೊಂಡು ಒಂಬತ್ತು ಗಂಟೆ ಆದಮೇಲೆ ಬಿಟ್ಟು ಅಲ್ಲಿ ಪರೀಕ್ಷೆಗೆ ತಡವಾಗಿ ಹೋಗಿ ಅವ್ರಿಗೆ ಬುದ್ಧಿ ಹೇಳಕ್ಕೆ ಹೋಗ್ತಾರೆ. ಸರ್, ನಮ್ಮ ಮನೆ ದೂರ, ನಾವು ರಾವು ಕಾಲ ನೋಡ್ಕೊಂಡೆ ನಾವು ಈಚೆ ಬರೋದು, ಅಲ್ಲಿಂದ ಬರೋಕೆ ಟ್ರಾಫಿಕ್ ಜಾಮ್ ಅದು ಇದು ಲೇಟಾಗಿದೆ, ಅದಕ್ಕೆ ನಮ್ಗೆ ಎಕ್ಸಾಮಿನೇಷನ್ ಕೊಡ್ರಿ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡಿದ್ದಾರೆ. ಈ ರೀತಿ ಪಂಚಾಂಗ ಅಂತಕ್ಕಂಥದ್ದು, ಒಂದು ವೈದಿಕ ಸಂಪ್ರದಾಯ ಅಂತಕ್ಕಂಥದ್ದು ನಮ್ಮನ್ನು ಇವತ್ತೂ ಕೂಡ ಗುಲಾಮಗಿರಿಯಲ್ಲಿ ಇಟ್ಕೊಂಡು ನಮ್ಮನ್ನು ನಡೆಸ್ತಾ ಇದೆ. ನಾವು ಒಂದು ಕಾಲದಲ್ಲಿ ಬ್ರಿಟಿಷ್ನವ್ರು ಗುಲಾಮರಾಗಿದ್ವಿ, ಇನ್ನೊಂದಷ್ಟು ವರ್ಷಗಳ ಕಾಲ ಮಹಮ್ಮದೀಯರ ಗುಲಾಮರಾಗಿದ್ವಿ. ಆ ಅಂದರೆ ಆವತ್ತಿನಿಂದ ಇವತ್ತಿನವರೆಗೆ ಪರ್ಮನೆಂಟ್ ಗುಲಾಮರು ನಾವು. ಯಾರ ಗುಲಾಮರು ಅಂತಂದರೆ ಈ ವೈದಿಕ ವ್ಯವಸ್ಥೆಯ ಗುಲಾಮರು. ಈ ಪಂಚಾಂಗವನ್ನು ರಚಿಸಿ ಈ ಕೊಟ್ಟಿದಾರಲ್ಲ, ಅವರ ಗುಲಾಮರಾಗಿ ನಾವು ಬದುಕ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ನಾವು ಆಸ್ತಿ ಕೊಡ್ತೀವೋ ಬಿಡ್ತೀವೋ, ಅಥವಾ ಅವ್ರಿಗೊಂದು ಭವಿಷ್ಯವನ್ನು ಕೊಟ್ಟಿದ್ದೀವೋ ಇಲ್ವೋ, ಆದರೆ ನಾವು ಆಚರಣೆ ಮಾಡಿದಂತಹ ಆ ಸುಳ್ಳು ದೇವರುಗಳು, ಆ ಪೊಳ್ಳು ಮಂತ್ರಗಳು, ಈ ಪಂಚಾಂಗದಂತಹ ಅನಿಷ್ಟ ಪದ್ಧತಿಗಳು, ಅಜ್ಞಾನಗಳನ್ನು ನಾವು ಅವರಿಗೆ ಕೊಟ್ಟು ಹೋಗ್ತಾ ಇದ್ವಿ. ನಮ್ಮ ಮಕ್ಕಳಿಗೆ ಬಿಟ್ಟು ಹೋಗ್ತಾ ಇದ್ದೀವಿ. ಕೊಟ್ಟಷ್ಟೇ ಅಲ್ಲ, ನಾವು ಆಚರಣೆ ಮಾಡಿ ತೋರಿಸಿ ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ಯಾರಾದರೂ ಏನಾದರೂ ಒಂದೊಂದು ಬುದ್ಧಿ ಹೇಳಿದ್ರೆ, ಏನಪ್ಪ ನೀನು ಇಷ್ಟೊಂದು ಅಜ್ಞಾನವನ್ನು ನೀನು ಮೈಗೂಡಿಸ್ಕೊಂಡು ಬಿಟ್ಟಿದೀಯಲ್ಲ ಅಂತಂದರೆ, ಸರ್ ಅವಾಗ ನಡ್ಕೊಂಡು ಬಂದಿದ್ದು ಬಿಡಿ ಸರ್, ಅದ್ರ ಬಗ್ಗೆ ಮಾತಾಡಬೇಡಿ. ಕೆಲವು ಕಡೆ ನಮ್ಮನ್ನು ಗೃಹ ಪ್ರವೇಶಕ್ಕೆ ಕರೀತಾರೆ, ಅಲ್ಲಿ ಹೋಗ್ತೀವಿ. ಹೋದಾಗ ಮನೆ ಮುಂದೆ ಒಳಗಡೆ ಎಂಟ್ರೆನ್ಸಲ್ಲಿ ಹೋಗಬೇಕಾದ್ರೆ ಒಂದು ಬಕೆಟ್ ಅನ್ನವನ್ನು ಚೆಲ್ಲಿರ್ತಾರೆ. ಒಂದು ಬಕೆಟ್ ಅನ್ನಕ್ಕೆ ಅರಿಶಿಣ ಮತ್ತು ಕುಂಕುಮವನ್ನು ಬೆರೆಸಿ ಅಲ್ಲಿ ರಾಶಿ ಹಾಕಿರ್ತಾರೆ. ಏನಕ್ಕಪ್ಪ ಅಂದರೆ ಮನೆ ತಿಂತದಂತೆ.
ಮನೆಗೆ ಶಾಂತಿ ಅಂತ, ಯಾವುದೇ ಕೆಟ್ಟ ಗ್ರಹಗಳು ಯಾವುದು ಬರ್ದಂಗೆ ಅದನ್ನು ಊಟ ಮಾಡ್ಕೊಂಡು ಹಂಗೆ ವಾಪಸ್ ಹೋಗ್ಬಿಡ್ತಾರೆ. ಇನ್ನು ಗ್ರಹಗತಿಗಳು ಚೆನ್ನಾಗಿರೋರ್ಗೆ ಒಳಗೆ ಕರೆದು ಊಟ ಹಾಕ್ತಾರೆ. ಇವೆಲ್ಲ ನೋಡಿದಾಗ ಹೊಟ್ಟೆ ಉರಿತದೆ ನಮಗೆ. ಆ ಬಾಳೆಹಣ್ಣುಗಳು, ಆ ನಿಂಬೆ ಹಣ್ಣುಗಳು, ಇವನ್ನೆಲ್ಲವನ್ನು ಕೊಯ್ದು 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 ಆ ಮನೆ ಸುತ್ತ ತಿನ್ನುವಂಥ ಪದಾರ್ಥಗಳು ಅವೆಲ್ಲವೂ ಕೂಡ ಆ ಪರಮಾತ್ಮ ತನ್ನ ಮಕ್ಕಳಿಗೆ ಅಂತ ಕೊಟ್ಟಿರ್ತಕ್ಕಂಥದ್ದು. ಮಕ್ಕಳನ್ನು ಸುಮ್ಮನೆ ಕಳಿಸ್ಲಿಲ್ಲ ಈ ಭೂಮಿಗೆ. ಆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಹಾಲು, ಹಣ್ಣು, ಪಡಿ ಪದಾರ್ಥಗಳನ್ನು ಎಲ್ಲವನ್ನೂ ಸಹ ಆ ಪರಮಾತ್ಮ ಕೊಟ್ಟು ನಮಗೆ ಭೂಮಿ ಮೇಲೆ ಕಳಿಸ್ದ. ಅಂಥವನ್ನ ನಾವು ಅಜ್ಞಾನವಾಗಿ ಅಲ್ಲೆಲ್ಲ ಚೆಲ್ಲಾಡಿ, ಅಲ್ಲೆಲ್ಲ ಹಿಟ್ಟಾಡಿ ನಾವು ಅವಕ್ಕೆಲ್ಲ ಕಿಮ್ಮತ್ತಿಲ್ದಂಗೆ ಮಾಡಿ ತುಳಿತೀವಿ. ಕಾಲಲ್ಲಿ ತುಳಿಯುವಂಥದ್ದು ಹಕ್ಕಿ, ಅಕ್ಷತೆಯ ಹೆಸರಿನಲ್ಲಿ ಹಕ್ಕಿಯನ್ನು ತುಳಿಯುವಂಥದ್ದು ಕೆಳಗಡೆ ಹಾಕಿ, ಇವೆಲ್ಲ ನೋಡಿದಾಗ ನಾವು ಯಾವ ಮಹಾವಿದ್ಯಾವಂತರು, ನಾವು ಏನು ತಿಳ್ಕೊಂಡಿದ್ದೀವಿ? ನಾವು ಏನು ಜಗತ್ತಲ್ಲಿ ಯಾರೂ ಕೂಡ ಹಕ್ಕಿನ ತುಳಿಯಲ್ಲ ಅಕ್ಷತೆ ಮಾಡಿ, ನಾವು ತುಳಿತಾ ಇದ್ದೀವಿ. ಯಾರು ಕೆ ಜಿಗಟ್ಟಲೆ ಅನ್ನ ತಗೊಂಬಂದ್ಬಿಟ್ಟು ಹೊಸ ಮನೆ ಮುಂದೆ ಹಾಕಿ ಬಲಿ ಕೊಟ್ಟು ಗೃಹ ಪ್ರವೇಶ ಮಾಡೋದಿಲ್ಲ. ಈ ಜಗತ್ತಿನ ಜನಸಂಖ್ಯೆ ತಗೊಂಡ್ರೆ ನಾವು ಮಾಡ್ತಾ ಇದ್ದೀವಿ. ಈ ಜಗತ್ತಲ್ಲಿ ಯಾರಿಗೂ ಇಲ್ಲದೆ ಇರತಕ್ಕಂಥ ಗ್ರಹಗಳು, ಗ್ರಹಗತಿಗಳು ಎಲ್ಲ ಇಲ್ಲೇ ಇದ್ದಾವೆ, ಎಲ್ಲ ಬೆಂಗಳೂರು ನಮ್ಮ ದೇಶದಲ್ಲೇ ಇದ್ದಾವೆ. ನಾವು ಯಾವತ್ತು ನಾಗರಿಕರಾಗೋದು, ನಾವು ಯಾವತ್ತು ಪ್ರಜ್ಞಾವಂತರಾಗೋದು, ನಾವು ಯಾವತ್ತು ದೇವರ ಕಡೆ ಮುಖ ಮಾಡೋದು? ಬರೀ ಅಜ್ಞಾನದ ಕಡೆನೇ ನೋಡ್ತಾ ಇದ್ದೀವಿ, ಬರೀ ಅನಿಷ್ಟಗಳ ಕಡೆನೇ ನೋಡ್ತಾ ಇದ್ದೀವಿ. ನಮ್ಮ ಮನಸ್ಸು ಯಾವಾಗಲೂ ನೆಗೆಟಿವ್ ಎನರ್ಜಿನಲ್ಲೇ ಇರ್ತದೆ, ಕೆಟ್ಟದ್ದನ್ನೇ ಯೋಚನೆ ಮಾಡ್ತಾ ಇರ್ತದೆ. ಆ ಪಾಸಿಟಿವ್ ಥಿಂಕ್ನೆಸ್ಸು, ಆ ಪರಮಾತ್ಮ ಅಂತಕ್ಕಂಥ ಪಾಸಿಟಿವ್, ಈ ನಕಾರಾತ್ಮಕ ಅಂತಕ್ಕಂಥ ಈ ನೆಗೆಟಿವ್, ಇವೆಲ್ಲವನ್ನು ಕೂಡ ಯಾವತ್ತು ನಾವು ತೂಕ ಮಾಡಿ ಯೋಚನೆ ಮಾಡಿ ಯಾವುದನ್ನು ನಂಬಬೇಕು, ಯಾವುದನ್ನು ನಂಬಬಾರ್ದು, ಯಾವುದು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು, ಯಾವುದನ್ನು ದೂರ ಮಾಡಬೇಕು ಅನ್ನೋ ಮನಸ್ಥಿತಿಗೆ ನಾವು ಯಾವತ್ತು ಬರ್ತೀವಿ? ನಮ್ಮನ್ನು ಯಾವ ದೇವರು ನಮ್ಮನ್ನು ಕಾಪಾಡ್ತಾನೆ, ಯಾವ ದೇವರು ಈ ಗುಲಾಮಗಿರಿಯಿಂದ ಈಚೆ ತರ್ತಾನೆ? ಆದ್ದರಿಂದ ನಮ್ಮ ತಮ್ಮಲ್ಲಿ ಒಂದು ಸವಿನಯ ಪ್ರಾರ್ಥನೆ ಮಾಡ್ತೇನೆ, ಯಾವ ಕಾರಣಕ್ಕೂ ಕೂಡ ಮೂಢನಂಬಿಕೆಗಳ ಆಚರಣೆಗಳನ್ನು ಮಾಡಬೇಡಿ. ನೀವು ಸ್ವಲ್ಪ ಯೋಚನೆ ಮಾಡ್ರಿ, ಯೋಚನೆ ಮಾಡ್ರಿ. ಕೆಲವು ಕಡೆ ಹೇಳ್ತಾರೆ, ಬೆಕ್ಕನ್ನು ಕಟ್ಟಿ ಹಾಕಿ ಶ್ರಾದ್ದವನ್ನು ಮಾಡುವಂತಹ ಆಚರಣೆ ನಮಗೆ ಬೇಡ. ಬೆಕ್ಕನ್ನು ಕಟ್ಟಿ ಹಾಕಿ ಶ್ರಾದ್ದವನ್ನು ಮಾಡುವಂಥದ್ದು. ಆರ್ ಸಿ ಸಿ ಮನೆಗೆ ತೊಲೆಯನ್ನ ತೊಲೆಯನ್ನ ಆಧಾರ ಕೊಟ್ಟು ಮಗನ್ನ ಮದುವೆ ಮಾಡೋದು ಅಂದ್ರೆ, ಕೇಳ್ರಿ ಅವನಿಗೆ, ಏನಪ್ಪಾ ಈ ಒಳ್ಳೆ ಮನೆ ಕಟ್ಟಿದ್ಯಾ, ಒಂದು ಮರದ ತುಂಡನ್ನು ತಗೊಂಡು ಬಂದು ನೀನು ಇದಕ್ಕೆ ಆಧಾರ ಕೊಟ್ಟಿದ್ದೀಯಲ್ಲ, ನೀನು ಈ ಮನೆಗೆ ಆಧಾರ ಕೊಟ್ಟಿದ್ದೀಯಲ್ಲ, ಇದೇನು ಬೇಕಾಗಿತ್ತ ಇದು? ಹಾಕಿರೋದು ನೋಡಿದ್ರೆ ಒಳ್ಳೆ ಕಬ್ಬಿಣ ಸಿಮೆಂಟು ಹಾಕಿ ಆರ್ ಸಿ ಸಿ ಕಟ್ಟಿದೀಯಾ, ಅದಕ್ಕೆ ಒಂದು ಮರವನ್ನು ತಂದು ಆಧಾರ ಕೊಟ್ಟಿದೆಯಲ್ಲಪ್ಪ ಅಂತ ಕೇಳಿದ್ರಂತೆ. ಅದಕ್ಕೆ ಅವನು ಹೇಳದ್ನಂತೆ, ಅದೇನೋ ಗೊತ್ತಿಲ್ಲ ರೀ, ನಮ್ಮಪ್ಪ ನನ್ನ ಮದುವೆ ಮಾಡಬೇಕಾದ್ರೆ ನಮ್ಮ ಮನೆ ಜಂತು ಆ ಮೇಲ್ಗಡೆ ಆ ಜಂತಿಗೆ ಒಂದು ಮರವನ್ನು ಸಪೋರ್ಟ್ ಕೊಟ್ಟಿದ್ರು. ಸೊ ನಾನು ಯಾಕೆ ಅದನ್ನು ಆ ಸಂಪ್ರದಾಯವನ್ನು ಮುರಿಲಿ ಅಂಥೇಳಿ ಈಗ ನಾನು ಆರ್ ಸಿ ಸಿ ಮನೆ ಕಟ್ಟಿದ್ದೀನಿ, ಅದಕ್ಕೆ ಸಪೋರ್ಟ್ ಕೊಟ್ಟಿದ್ದೀನಿ ಅನ್ನಂತೆ. ಅದನ್ನು ವಿಚಾರ ಮಾಡಿ ನೋಡಿದಾಗ ಈತನಿಗೆ ಮದುವೆ ಸೆಟ್ಟಾಗಿತ್ತು. ಇವರು ತಂದೆ ಒಂದು ಮುರುಕಲು ಮನೆಯಲ್ಲಿದ್ದರು. ಆ ಮನೆ ಬಿದ್ದೋಗುವಂಥ ಪರಿಸ್ಥಿತಿನಲ್ಲಿತ್ತು. ನನ್ನ ಮಗನ ಮದುವೆ ಮೊದಲಾಗಲಿ, ಆಮೇಲೆ ಈ ಮನೆ ರಿಪೇರಿ ಮಾಡೋಣ ಅಂತ ಹೇಳಿ ಅವ್ರ ತಂದೆ ಏನು ಮಾಡ್ದ, ಒಂದು ಬಲವಾದಂತಹ ಮರದ ದಿಮ್ಮಿಯನ್ನು ತಗೊಂಡು ಬಂದು ಅದಕ್ಕೆ ಸಪೋರ್ಟ್ ಕೊಟ್ಟ. ತೊಲೆ ಮುರಿದು ಕೆಳಗಡೆ ಬೀಳ್ದಂಗೆ ಅದಕ್ಕೊಂದು ಸಪೋರ್ಟ್ ಕೊಟ್ಟ. ಮೊದಲು ಮಗನ ಮದುವೆ ಆಗಲಿ ಅಂಥೇಳಿ ಮಗನ ಮದುವೆ ಮಾಡ್ದ. ಇದನ್ನು ಗಮನಿಸಿದಂಥ ಮಗ ಏನು ಮಾಡ್ದ, ನಮ್ಮಪ್ಪ ನನ್ನ ಮದುವೆ ಮಾಡಬೇಕಾದ್ರೆ ಒಂದು ಆ ಮನೆಗೆ ಆ ಜಂತು ಒಂದು ಸಪೋರ್ಟ್ ಮರ ತಂದು ಸಪೋರ್ಟ್ ಕೊಟ್ಟು ನಾನು ಮದುವೆ ಮಾಡಿದ್ರು, ಅದೇ ರೀತಿ ನಾನು ಕೂಡ ಮಾಡ್ತಾ ಇದ್ದೀನಿ ಅಂಥೇಳಿ ಅವನು ಹೊಸ ಮನೆಗೆ ಪ್ರತಿಯೊಂದು ಕಾರ್ಯ ಮಾಡುವಾಗಲೂ ಸಹ ಅವನು ಒಂದು ಮರದ ಒಂದು ತುಂಡನ್ನು, ಒಂದು ದೊಡ್ಡ ಉದ್ದನೆಯ ಒಂದು ಮರವನ್ನು ತೊರೆದು ಸಪೋರ್ಟ್ ಕೊಡೋದು ಮಾಡೋದು. ಹೀಗೆ ಈ ರೀತಿ ನಡೆದುಕೊಂಡು ಬಂದಿದ್ದು ನಡ್ಕೊಂಡು ಬಂದಿದ್ದು ನಡ್ಕೊಂಡು ಬಂದಿದ್ದು ಅಂತ ಅಂದ್ಕೊಂಡು ನಾವು ಹಂಗೆ ನಡ್ಕೊಳ್ತಾ ನಡ್ಕೊಳ್ತಾ ನಡ್ಕೊತಾ ಹೋಗೋದಲ್ಲ. ನಾವು ಸ್ವಲ್ಪ ಯೋಚನೆ ಮಾಡಬೇಕು, ಸ್ವಂತ ಬುದ್ಧಿಯಿಂದ ಯೋಚನೆ ಮಾಡಬೇಕು. ಇದರಲ್ಲಿ ಏನಾದ್ರೂ ಸತ್ಯಾಂಶ ಇದೆಯಾ, ಇದರಲ್ಲಿ ಏನಾದ್ರೂ ನಾವು ಸೈನ್ಸ್ ಇದೆಯಾ, ಇಲ್ಲ ಸುಮ್ಮನೆ ನಾವು ಮಾಡ್ತಾ ಇದ್ದೀವ? ಅರೆ ಆ ಕಾಲ ಹಂಗಿತ್ತು, ಇದು ಈ ಕಾಲ. ಅವರಿಗೆ ತಿಳುವಳಿಕೆ ಇರಲಿಲ್ಲ, ಅವ್ರಿಗೇನೋ ಒಂದು ತಪ್ಪು ನಡೆ ನಡೆದಿರ್ಬೋದು ನಮ್ಮ ಪೂರ್ವಿಕರು. ನಾವು ಬದಲಾವಣೆ ಆಗೋದಿದೆಯಲ್ಲ, ಬದಲಾವಣೆ ಮಾಡಿ ಒಂದು ಹೊಸ ಬದುಕನ್ನು ಕಟ್ಕೊಳ್ತೀವಲ್ಲ, ಆ ಬದಲಾವಣೆಯ ಬದುಕು ನಮ್ಮದಾಗಬೇಕು. ಅಜ್ಞಾನಗಳೆಲ್ಲ ದೂರ ಹೋಗಬೇಕು, ಮೂಢಾಚರಣೆಗಳೆಲ್ಲ ಆಚೆ ಹೋಗಬೇಕು. ನಾವು ದೇವರನ್ನು ಮಾತ್ರ ನಂಬಬೇಕು. ನಮ್ಮ ಕಷ್ಟ ಸುಖಗಳಿಗೆ ಆ ಪರಮಾತ್ಮನೇ ಆಗೋದು, ಅವನ್ನ ಬಿಟ್ಟರೆ ಯಾರೂ ಇಲ್ಲ. ನಾವು ಹೇಳೋದಿದ್ರೆ ಅವನಿಗೆ ಹೇಳಬೇಕು. ಬಸವಣ್ಣನವರು ಹೇಳ್ತಾರಲ್ಲ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗ್ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವನಿಗೆ ಸೆರಗೊಡ್ಡಿ ಬೇಡುವೆ. ಯಾಕೆ ಸೆರಗೊಡ್ಡಿ ಬೇಡ್ತೀನಿ ಅಂತಂದರೆ, ತಂದೆ ನೀನು, ತಾಯಿನೂ ನೀನೇ, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ. ಆ ನಿರಾಕಾರ ಪರಮಾತ್ಮ ಶಿವನನ್ನ ನಿನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲಪ್ಪ. ಎಲ್ಲವೂ ನಿನ್ನಿಂದ, ಎಲ್ಲವೂ ನಿನಗಾಗಿ, ಎಲ್ಲ ನಡೆಯೋದು ನಿನ್ನ ನಿಮಿತ್ತ, ನಿನ್ನ ಚಿತ್ತ ಎಂಬುದಾಗಿ ಯಾರು ಆ ದೇವರನ್ನ ನಂಬುತ್ತಾರೆ ಅವರು ಇನ್ನೇನನ್ನು ಜಗತ್ತಲ್ಲಿ ನಂಬೋದಿಲ್ಲ, ಯಾವ ಮೂಢ ನಂಬಿಕೆನೂ ನಂಬೋದಿಲ್ಲ.